ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿನದಿಂದ ತುಂಬ ಕ್ವಶನ್ಸ್ ಕೇಳ್ತಾ ಇದ್ರಿ, ಅದಕ್ಕೆ ವೀಡಿಯೋಸ್ಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅದರಲ್ಲಿ ಕುಶಾಲಿನಿ ತುಂಬ ಇಷ್ಟು ಚೆನ್ನಾಗಿ ಯಾವ ರೀತಿ ಆದ್ಲು, ತುಂಬಾ ಕಡಿಮೆ ವೆಯ್ಟ್ ಇದ್ದಂಥ ಮಗು, ಪ್ರೀ ಮೆಚೂರ್ ಬೇಬಿ, ಇಷ್ಟು ಚೆನ್ನಾಗಿ ಹೇಗಾಯಿತು, ಏನೆಲ್ಲ ಕೊಡ್ತಾಯಿದ್ರಿ ಅದಕ್ಕೆ ಆಹಾರನ ಅಂತ ಹೇಳಿ ಕೇಳ್ತಾ ಇದ್ರಿ. ಅದರಲ್ಲಿ ನಾನು ಒಂದು ಸೀಕ್ರೆಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದೇನು ಅಂದರೆ ನಟ್ಮೆಗ್, ಜಾಯಿಕಾಯಿ ಅಂತ ಹೇಳಿ ಕರಿತೀವಿ ಇಂಗ್ಲೀಷ್ನಲ್ಲಿ, ಅದನ್ನು ನಟ್ಮೆಗ್ ಅಂತ ಕರಿತೀವಿ. ತುಂಬಾ ಚಿಕ್ಕದಾಗಿರುವಂಥ ಪುಟಾಣಿ ನಟ್ ಅದು. ಅದರಿಂದ ತುಂಬಾ ಉಪಯೋಗಗಳಿದೆ ತುಂಬಾ ಚಿಕ್ಕ ಮಕ್ಕಳಿಗೆ. ಇದನ್ನು ಯಾವಾಗಿಂದ ಕೊಡ್ಬೋದು ಅಂದರೆ ಮೂರು ತಿಂಗಳಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ತುಂಬ ಭಯ ಇದ್ದಂಥವರು ಅಷ್ಟು ಬೇಗ ಕೊಡಲಿಕ್ಕೆ ಐದರಿಂದ ಅಥವಾ ಆರನೇ ತಿಂಗಳಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಇದನ್ನು ದಿನಕ್ಕೆ ಎಷ್ಟು ತ ರೀತಿಯಲ್ಲಿ ಕೊಡಬೇಕು, ಯಾವ ಥರ ಕೊಡಬೇಕು ಅಂತ ಮುಂದೆ ಹೇಳ್ತೀನಿ. ಇದರಿಂದ ಆಗುವಂಥ ಉಪಯೋಗಗಳೇನು ಅಂತ ಹೇಳಿ ನಾನಿಲ್ಲಿ ನಿಮಗೆ ಫಸ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ. ಮಗು ಚೆನ್ನಾಗಿ ನಿದ್ರೆ ಮಾಡುತ್ತೆ ಮೊದಲನೇದಾಗಿ. ಎರಡನೇದು, ಮಗು ಏನು ಹಾಲು ಕುಡಿಯುತ್ತೆ, ಆಹಾರವನ್ನು ತಿನ್ನುವಂಥ ಮಗು ಇದ್ದರೆ ಏನು ತಿನ್ನುತ್ತೆ food, semi solid solid food ಆಗಿರ್ಬೋದು ಅಥವಾ ಸಾಲಿಡ್ ಫುಡ್ ತಿಂತಿರೋವಂಥ ಮಗು ಆಗಿರ್ಬೋದು, ಎಲ್ಲ ರೀತಿಯ ಹಾಲು ಆಹಾರ ಎಲ್ಲದು ಕೂಡ ಚೆನ್ನಾಗಿ ಜೀರ್ಣ ಆಗುತ್ತೆ. ಯಾವುದೇ ರೀತಿಯಾದಂಥ ಏನು ಮಗುವಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ತುಂಬ ಹೊಟ್ಟೆ ನೋವು ಅಥವಾ ಹೊಟ್ಟೆ ಉಬ್ಬರ ಆ ರೀತಿಯಾಗಿ ಆಗುವಂಥದ್ದು ಎಲ್ಲದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಇದರಲ್ಲಿ. ನೆಕ್ಸ್ಟು ಮಗುವಿನಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಹಾಗೆ ಯಾವುದೇ ರೀತಿಯಾದಂಥ ಶೀತ, ಕೆಮ್ಮು, ಜ್ವರ, ಚಳಿ ಜ್ವರ ಈ ರೀತಿಯಾಗಿರುವಂಥದ್ದನ್ನು ಬರದೇ ಇರೋ ಥರ ನೋಡ್ಕೊಳ್ಳುತ್ತೆ. ಹಾಗೆ ಬಂದಿದ್ದರೆ ಕೂಡ ಅದನ್ನು ಕಡಿಮೆ ಮಾಡುವಲ್ಲಿ, ಅದನ್ನು ಸುಧಾರಿಸುವಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಮಗುವಿಗೆ ತುಂಬ ಮೈಕೈ ನೋವಾಗಿರ್ಬೋದು, ಆ ರೀತಿಯಾದಂಥ ಎಲ್ಲ ಒಂದು ಲಕ್ಷಣಗಳನ್ನ ಕಡಿಮೆ ಮಾಡುತ್ತೆ. ಮಗು ಆರಾಮಾಗಿ, ಟೋಟಲಾಗಿ ಹೇಳಬೇಕು ಅಂದರೆ ಮಗು ತುಂಬ ಆರಾಮಾಗಿ ನಿದ್ದೆ ಮಾಡೋದಾಗಿರ್ಬೋದು, ಮಗುವಿಗೆ ತುಂಬ ಕಂಫರ್ಟನ್ನು ಕೊಡುತ್ತೆ ಇದನ್ನು ತಿನ್ನಿಸೋದ್ರಿಂದ. ಇದನ್ನು ಯಾವ ರೀತಿ ಮಾಡಬೇಕು ಅಂತಂದರೆ ಎದೆ ಹಾಲು ಅಥವಾ ಬಿಸಿ ನೀರಿನಲ್ಲಿ ಇದನ್ನು ತೇದು ಕೊಡೋ ಅಂಥದ್ದು. ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂದರೆ ಮೂರನೇ ತಿಂಗಳಿಂದ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತಂದರೆ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಚಿಟಿಕೆಯಷ್ಟು ಕೊಡ್ತಾ ಬನ್ನಿ. ಪ್ರತಿನಿತ್ಯ ಕೊಡ್ಬೋದು. ಸ್ವಲ್ಪ ಭಯ ಇದ್ದಂಥವರು ವಾರಕ್ಕೆ ಒಂದು ಸಲ ಶುರು ಮಾಡ್ಕೊಳ್ಳಿ. ಹಾಗೆಯೇ ಯಾವುದೇ ಒಂದು ಹೊಸ ರೀತಿಯಾದಂಥ ಡ್ರೈ ಫ್ರೂಟ್ಸನ್ನು ಕೂಡ ನೀವು ಸ್ಟಾರ್ಟ್ ಮಾಡ್ತಿದ್ದೀರಾ ಈ ರೀತಿ ನಟ್ಗಳನ್ನ ಅಂತಂದರೆ ಮೊದಲನೇದಾಗಿ ಅದನ್ನು ಒಂದು ದಿನ ಕೊಟ್ಟು ನೋಡಿ. ಕೆಲವು ಮಕ್ಕಳಿಗೆ ಇದರಿಂದ ಅಲರ್ಜಿ ಆಗುವಂಥ ಚಾನ್ಸಸ್ ಇರುತ್ತೆ. ಪೀನಟ್ ಅಲರ್ಜಿ ಆಗಿರ್ಬೋದು, ಬಾದಾಮ್ ಅಲರ್ಜಿ, ಕೆಲವೊಂದು ರೇರ್ ಕೇಸಸ್ನಲ್ಲಿ ನೂರಕ್ಕೆ ಒಬ್ಬರಿಗೆ ಒಂದು ಮಗುವಿಗೆ ಈ ರೀತಿ ಅಲರ್ಜಿ ಆಗುವಂಥ ಚಾನ್ಸಸ್ ಇರುತ್ತೆ. ಅದನ್ನು ನೋಡಿಕೊಂಡು ನೀವು ಕಂಟಿನ್ಯೂ ಮಾಡಿ. ಹಾಗೆ ಆರನೇ ತಿಂಗಳಿಂದ ಮಗುವಿಗೆ ಇದನ್ನು ಕಾಲು ಚಮಚದಷ್ಟು ಕೊಡ್ಬೋದು, ಆರು ತಿಂಗಳಿಂದ ಒಂದು ವರ್ಷದವರೆಗೆ. ಹಾಗೆಯೇ ಒಂದು ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ದಿನಕ್ಕೆ ಒಂದು ಚಮಚವನ್ನು ನೀವು ಕೊಡ್ತಾ ಬರ್ಬೋದು. ಮಾಡುವ ವಿಧಾನನ ಆ ವಿಡಿಯೋನಲ್ಲಿ ತೋರಿಸ್ತೀನಿ ನೋಡಿ.
ನಾನಿಲ್ಲಿ ಮನೆಯಲ್ಲೇ ಇರೋಂಥ ಒಂದು ಗುಂಡು ಕಲ್ಲನ್ನು ತೊಗೊಂಡಿದ್ದೀನಿ. ಅದ್ರ ಕೆಳಗಡೆ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೀನಿ. ಸೊ ಅದು ಚೆಲ್ಲಿದ್ರೂ ಕೂಡ ಪ್ಲೇಟ್ ಮೇಲೆ ಬೀಳಲಿ ಅಂತ ಅಷ್ಟೇ. ನೀವು ಇದಕ್ಕೆ ತೇಯೋ ಕಲ್ಲು ಅಂತಲೇ ಬರುತ್ತೆ ಚಿಕ್ಕದಾಗಿ, ಅದು ಮೀಶೋ, ಅಮೆಝಾನ್ ಎಲ್ಲ ಫ್ಲಿಪ್ಕಾರ್ಟ್ ಎಲ್ಲದರಲ್ಲೂ ಕೂಡ ಸಿಗುತ್ತೆ. ಅದರಲ್ಲಿ ಕೂಡ ನೀವು ತೇಯ್ಬೋದು. ಸ್ವಲ್ಪ ನೀರು ಅಥವಾ ಎದೆ ಹಾಲನ್ನು ಹಾಕ್ಕೊಂಡು ನೀವು ತೇಯ್ಬೋದು. ನೋಡಿ, ಈ ರೀತಿಯಾಗಿ ಬರುತ್ತೆ. ಇದನ್ನು ಯಾವ ಪ್ರಮಾಣದಲ್ಲಿ ಕೊಡೋದು ಅಂತ ಹೇಳಿದ್ದೀನಲ್ಲ, ಅದೇ ರೀತಿಯಾಗಿ ಕೊಡ್ತಾ ಬರಬೇಕು. ನೋಡಿದ್ರಲ್ಲ ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ. ಇಷ್ಟೆಲ್ಲ ಒಂದು ಪ್ರಯೋಜನ ಇರುವಂಥ ಈ ಒಂದು ನಟ್ಮೆಗ್ಗನ್ನು ನಾವು ಯಾಕೆ ನಮ್ಮ ಮಕ್ಕಳಿಗೆ ಕೊಡಬಾರ್ದು ಅಂತ ಹೇಳಿ ನೀವು ಕೂಡ ನಿಮ್ಮ ಒಂದು ಮಗುವಿಗೆ ಇದನ್ನು ಪ್ರತಿನಿತ್ಯ ಕೊಡ್ತಾ ಬನ್ನಿ. ಮಗು ತುಂಬ ಆರೋಗ್ಯವಾಗಿ ಕೂಡ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ತಿಂದ ಆಹಾರ ಜೀರ್ಣ ಚೆನ್ನಾಗಿ ಆದರೆ ಮಕ್ಕಳು ಕೂಡ ತೆನ್ ಚೆನ್ನಾಗಿ ಚಬ್ಬಿ ಚಬ್ಬಿಯಾಗಿ ಚೆನ್ನಾಗಿ ಆಗ್ತವೆ. ಸೊ ಇದೇ ರೀತಿಯಾದಂಥ ವೀಡಿಯೋಸ್ಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಅಲ್ಲಿ ಕೂಡ ನನ್ನನ್ನು ಫಾಲೋ ಮಾಡಿ. Thanks for watching. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ.